Hi everyone, welcome to Bhatthada Kanaja YouTube channel. ಮನೆ ಮನೆಯಲ್ಲೂ ಸದಾ ಭತ್ತ ತುಂಬಿರಲಿ ಅಂತ ಕೇಳ್ಕೊತ ಇವತ್ತಿನ ಈ recipe ಏನಪ್ಪ ಅಂತಂದರೆ ಅಲಸಂದಿ ವಡೆ. ಅಲಸಂದಿ ವಡೆ ಆಲ್ಮೋಸ್ಟ್ ತಿಂದವ್ರಿಗಂತೂ ಸಖತ್ ಫೇವ್ರೆಟ್ ಅಂತಲೇ ಹೇಳ್ಬೋದು. ಈ ವಡೆ ಆಲ್ಮೋಸ್ಟ್ ಎಲ್ರಿಗೂ ಫೇವ್ರೆಟೇ. ನಮ್ಮ ಮನೇಲಿ ಕೂಡ ತುಂಬ ಇಷ್ಟಪಟ್ಟು ನಾವು ಈ ವಡೆನ ತಿಂತೀವಿ. ಈ ವಡೆ ಮಾಡೋದು ತುಂಬ ಈಸಿ, ಮತ್ತು ಅದನ್ನು ಒಂದು ಟ್ರಿಕ್ ಮೇಲೆ ಈ ವಡೆ ಮಾಡಬೇಕು. ಸುಮ್ಮನೆ ಹಂಗೆ ಮಿಕ್ಸಿಗೆ ಹಾಕಿ ಮಾಡ್ತೀವಂದರೆ ಈ ವಡೆ ಬರೋಂಗಿಲ್ಲ. ಯಾವ ಥರ ಟ್ರಿಕ್ ಯೂಸ್ ಮಾಡಬೇಕಂತ ಹೇಳ್ತೀನಿ. ಬಟ್ ಈ ವಿಡಿಯೋನ ಫುಲ್ ವಾಚ್ ಮಾಡಿ, ಸ್ಕಿಪ್ ಮಾಡಿ ಸ್ಕಿಪ್ ಮಾಡಿ ನೋಡಿದರೆ ನಾನು ಹೇಳಿರ್ತಕ್ಕಂಥ ಕೆಲವೊಂದು ಟ್ರಿಕ್ಸು ನಿಮಗೆ ಮಿಸ್ ಆಗಿಬಿಡುತ್ತೆ. ಸೊ ಹಂಗಾಗಿ ಫುಲ್ ವಿಡಿಯೋ ವಾಚ್ ಮಾಡಿ, ಎಲ್ಲೂ ಸ್ಕಿಪ್ ಮಾಡ್ದಂಗೆ ವಿಡಿಯೋ ನೋಡಿ ಅಂತ ಹೇಳ್ತಾ ಏನೆಲ್ಲ ಇಂಗ್ರೀಡಿಯೆಂಟ್ಸ್ ತೊಗೋಬೇಕಂತ ನೋಡೋಣ ಬನ್ನಿ. ನಾನು ಕಾಲು ಕೆ ಜಿಗಿಂತ ಕಡಿಮೆ ಆಗೋವಷ್ಟು ಅಲಸಂದಿ ಬೇಳೆ ತೊಗೊಂಡಿದ್ದೆ. ಅಲಸಂದಿ ಬೇಳೆ ಈ ಥರ ಸಿಪ್ಪೆ ಸಮೇತನೇ ಕೆಲವೊಂದು ಸಲ ಇದ್ಬಿಡುತ್ತೆ. ಸೊ ಹಂಗಾಗಿ ನೀವು ಈ ಯಾವ ಥರ ಇದ್ರೂ ಕೆಲವೊಂದು ಶಾಪಲ್ಲಿ ಸಿಪ್ಪೆ ಇಲ್ದಂಗೆ ಸಿಗುತ್ತೆ. ಇದು ಮನೆಯಲ್ಲೇ ಬೆಳೆದಿರೋದ್ರಿಂದ ಅಲ್ಲೊಂದು ಅಲ್ಲೊಂದು ಸ್ವಲ್ಪ ಈ ಥರ ಸಿಪ್ಪೆ ಇರುತ್ತೆ. ಇದೇನು ನಾವು ನೆನೆ ಹಾಕ್ತೀವಲ್ವ, ಆವಾಗ ಈ ಸಿಪ್ಪೆ ಎಲ್ಲ ಬಿಟ್ಕೊಂಡ್ಬಿಡುತ್ತೆ. ನಾವು ಇವಾಗ ಕಾಲು ಕೆ ಜಿಗಿಂತ ಕಡಿಮೆ ಆಗೋವಷ್ಟು ಅಲಸಂದಿ ಬೇಳೆ ತೊಗೊಂಡಿದ್ನಲ್ಲ, ಇದನ್ನು ನಾನು ಸಾಯಂಕಾಲ ಸ್ನ್ಯಾಕ್ಸಿಗಂತ ಮಾಡ್ತಿರೋದ್ರಿಂದ ಬೆಳಗ್ಗೆನೇ ನೆನೆ ಹಾಕ್ಕೊಂಡಿದ್ದೆ. ಕಾಲು ಕೆ ಜಿಗಿಂತ ಕಡಿಮೆನೆ ತೊಗೊಂಡಿರ್ತಕ್ಕಂಥ ಅಲಸಂದಿ ಬೇಳೆಗೆ ನಾನು ಇವಾಗ ನೀರು ಹಾಕಿ ಒಂದು ಐದರಿಂದ ಆರು ತಾಸು ನೆನೆಲಿಕ್ಕೆ ಬಿಟ್ಬಿಡ್ತೀನಿ. ಆ ನೆನ್ಕೊಳೋ ಅಷ್ಟರಲ್ಲಿ ನಾನು ನಿಮಗೆ ಅಲಸಂದಿ ವಡೆಗೆ ಖಾರ ರುಬ್ಬೇಕಲ್ವ, ಆ ಖಾರ ರುಬ್ಲಿಕ್ಕೆ ಏನೆಲ್ಲ ಬೇಕಂತ ಹೇಳ್ತಿದ್ದೀನಿ. ನೀವು ಇದಕ್ಕೆ ಯಾವುದೇ ಕಾರಣಕ್ಕೂ ಏನು ಫ್ರೈ ಮಾಡೋಂಗಿಲ್ಲ, ಎಲ್ಲ ಹಸಿ ಐಟಮ್ಸೇ ತೊಗೋಬೇಕು. ನಾನಿಲ್ಲಿ ಕೊತ್ತಂಬರಿ, ಹಸಿಮೆಣಸಿಕಾಯಿ, ಬೆಳ್ಳುಳ್ಳಿ, ಜೀರಿಗೆ ಮತ್ತು ಉಪ್ಪು, ಮತ್ತು ಇದಕ್ಕೇನೆ ನಾನಿಲ್ಲಿ ಈರುಳ್ಳಿ ತೊಗೊತಿದ್ದೀನಿ. ಈರುಳ್ಳಿ ಕೂಡ ಒಂದು ಮೀಡಿಯಮ್ ಸೈಜ್ ತೊಗೊಂಡಿದ್ದೀನಿ. ಖಾರ ನೋಡಿ ನೀವು ಮೆಣಸಿಕಾಯಿ ತೊಗೊಳ್ಳಿ. ಅಜ್ವಾನ ಕೂಡ ತೊಗೋಬೇಕು. ಅಜ್ವಾನ ಹಾಕೋದ್ರಿಂದ ಫ್ಲೇವರ್ ಸಖತ್ ಕೊಡುತ್ತೆ. ಸೊ ಹಂಗಾಗಿ ಅಜ್ವಾನ, ಜೀರಿಗೆ, ಉಪ್ಪು, ಹಸಿಮೆಣಸಿಕಾಯಿ, ಹಸೆ ಕರಿಬೇವು ಮತ್ತು ಈರುಳ್ಳಿ, ಕೊತ್ತಂಬರಿ ಸೊಪ್ಪು, ರುಚಿಗೆ ತಕ್ಕಷ್ಟು ಉಪ್ಪು. ಸಿಂಪಲ್ ಇಂಗ್ರೀಡಿಯೆಂಟ್ಸು ಇಷ್ಟೇ ಸಾಕು. ಇದು ಮೇನಾಗಿ ನಾವು ಅಲಸಂದೆ ವಡೆಗೆ ಖಾರ ರುಬ್ಬಲಿಕ್ಕೆ ತೊಗೊಬೇಕಾಗಿರ್ತಕ್ಕಂಥ ಇಂಗ್ರೀಡಿಯೆಂಟ್ಸು. ತುಂಬಾ ಸಿಂಪಲ್ ಇಂಗ್ರೀಡಿಯೆಂಟ್ಸು, ಬಟ್ ಎಲ್ಲನೂ ಹಸಿದಿರಬೇಕು. ಇದರಲ್ಲಿ ಹಸಿ ಕರಿಬೇವು ಮತ್ತು ಕೊತ್ತಂಬರಿ ಸೊಪ್ಪಿಲ್ಲ ಅಂತಂದರೆ ಇದು ಟೇಸ್ಟೇ ಸರಿಗೆ ಬರೋಂಗಿಲ್ಲ. ಸೊ ಹಂಗಾಗಿ ಇವನ್ನಂತೂ ಮಿಸ್ ಮಾಡ್ದೇ ನೀವು ತರಿಸಿರಿ, ಹಂಗಂದ್ರೇ ಇದು ಟೇಸ್ಟ್ ಚೆನ್ನಾಗಿ ಕೊಡೋದು. ಇವೆಲ್ಲನೂ ಹಸಿದೇ ಹಾಕ್ಕೊಬೇಕು. ನೀವು ಯಾವುದೇ ಕಾರಣಕ್ಕೂ ಫ್ರೈ ಮಾಡಿ ಹಾಕ್ಕೊಳ್ಳೋಕೆ ಹೋಗಬೇಡಿ. ನಿಮ್ಗೆ ಏನಾದರೂ ಖಾರ ಜಾಸ್ತಿ ಬೇಕಿತ್ತಪ್ಪ ಅಂದರೆ ಇನ್ನೊಂದೆರಡು ಹಸಿ ಮೆಣಸಿನ್ಕಾಯಿನ ಎಕ್ಸ್ಟ್ರಾ ಹಾಕ್ಕೋಬೋದು. ಇಷ್ಟಂತೂ ಹಾಕ್ಕೊಂಡ್ಲೇಬೇಕು. ಇದನ್ನು ಯಾವ ಥರ ಮಿಕ್ಸಿ ಮಾಡ್ಕೋಬೇಕಂತ ಹೇಳ್ತಿದ್ದೀನಿ. ಫಸ್ಟು ಕೊತ್ತಂಬರಿ ಸೊಪ್ಪು, ಕರಿಬೇವು, ಉಪ್ಪು, ಜೀರಿಗೆ ಏನೇನೆಲ್ಲ ತೊಗೊಂಡಿದ್ವಿ, ಬೆಳ್ಳುಳ್ಳಿ ಕೂಡ ಇದಕ್ಕೇ ಹಾಕ್ಕೊಂಡು ಮಿಕ್ಸಿ ಮಾಡ್ಕೊಬೇಕು. ನಾನು ತೋರಿಸಿರ್ತಕ್ಕಂಥ ಖಾರದ ಐಟಮ್ಸ್ ಎಲ್ಲ ಒಂದೇ ಸರಿ ಹಾಕ್ಕೊಂಡು ಚೆನ್ನಾಗಿ ಮಿಕ್ಸಿ ಮಾಡ್ಕೊಂಬಿಡಿ. ಇದನ್ನೇನು ಫುಲ್ಲು ಸಣ್ಣಗೆ ರುಬ್ಬೇಕಪ್ಪ ಅಂತ ಏನಿಲ್ಲ, ಸ್ವಲ್ಪ ಅರ್ಧ ಬರ್ಧ ಮಿಕ್ಸಿ ಮಾಡಿಕೊಂಡ್ರೆ ಸಾಕು. ಯಾಕಂದರೆ ನಾವು ಅಲಸಂದೆ ಬೇಳೆ ರುಬ್ತೀವಲ್ವ, ಅದರಲ್ಲಿ ಹಾಕ್ಕೊಂಡಾಗ ನೀಟಾಗಿ ಚೆನ್ನಾಗಿ ಸಣ್ಣ ಆಗಿಬಿಡುತ್ತೆ. ಸೊ ಹಂಗಾಗಿ ಇಷ್ಟು ಇದ್ದರೆ ಸಾಕು. ಫುಲ್ ಫೈನ್ ಪೇಸ್ಟಾಗಿ ರುಬ್ಕೋಬೇಕಂತೇನಿಲ್ಲ, ಚಟ್ನಿ ಥರ ಇಷ್ಟೇ ಅರ್ಧ ಬರ್ಧ ರುಬ್ಕೊಂಡ್ರು ಸಾಕು. ಇವಾಗ ಅಲಸಂದೆ ಬೇಳೆ ಯಾವ ಥರ ನೆಂದಿದೆ ಅಂತ ತೋರಿಸ್ತಿದ್ದೀನಿ ಬನ್ನಿ. ಇವಾಗ ನಾನು ಬೆಳಗ್ಗೆ ಏನು ನೆನೆ ಹಾಕಿದ್ನೆ ಅಲಸಂದೆ ಬೇಳೆನ, ಅದನ್ನು ನೀಟಾಗಿ ಕೈಯಿಂದ ತೊಳೆದ್ಬಿಟ್ಟು ಅದರಲ್ಲಿರ್ತಕ್ಕಂಥ ಸಿಪ್ಪೆನೆಲ್ಲ ತೆಗ್ದುಬಿಡಿ. ಜಾಸ್ತಿ ಸಿಪ್ಪೆ ಈ ಥರ ಸಸ್ವಲ್ಪ ಉಳ್ಕೊಂಡ್ರು ಏನು ಪರವಾಗಿಲ್ಲ, ಅಷ್ಟು ಹೋಗ್ಬೇಕಪ್ಪ ಅಂತ ಏನಿಲ್ಲ. ಇದನ್ನು ಈ ಥರ ಸೋಸೋದಿರುತ್ತಲ್ವ ಜರಡಿ, ನಮ್ಮ ಮನೇಲಿ ಈ ಥರ ಸೋಸೋದು ಜರಡಿ ಇತ್ತು, ಅದರಲ್ಲೇ ಹಾಕ್ಕೊಂಡು ನೀರೆಲ್ಲ ಸೋಸ್ಕೊಂಡ್ಬಿಡ್ಬೇಕು. ಇದರಲ್ಲಿ ಒಂಚೂರು ಕೂಡ ನೀರು ಉಳ್ಕೊಂಡಿರಬಾರ್ದು, ಒಂದು ಐದಾರು ಡ್ರಾಪ್ ಸಮೇತ ಕೂಡ ಉಳ್ಕೊಂಡಿರಬಾರ್ದು. ಅಷ್ಟು ಚೆನ್ನಾಗಿ ನೀವು ಇದನ್ನು ನೀರು ಸೋಸ್ಕೊಂಡ್ಬಿಡ್ಬೇಕು. ನೀರು ಸೋಸ್ಕೊಂಡಾದಮೇಲೆ ನಾನು ರುಬ್ಬೋದ್ರಿಂದ ರುಬ್ಕೊಳ್ತಿದ್ದೀನಿ, ರುಬ್ಬೋ ಕಲ್ಲಿಂದ. ನೀವೇನಾದರೂ ಮಿಕ್ಸಿ ಮಾಡಿ ಮಾಡ್ತೀನಂದರೆ ಇದು ಬರೋಂಗಿಲ್ಲ, ಮತ್ತು ಸಾಫ್ಟು ಆಗಂಗಿಲ್ಲ, ಮತ್ತು ವಡ ಉಬ್ಬಿ ಕೂಡ ಬರೋಂಗಿಲ್ಲ, ಒಂಥರ ಗಟ್ಟಿ ಥರ ಆಗಿಬಿಡುತ್ತೆ, ಅದು ಟೇಸ್ಟೇ ಕೊಡೋಂಗಿಲ್ಲ. ಅಕಸ್ಮಾತ್ ನಿಮ್ಮ ಮನೇಲಿ ಏನಾದರೂ ರುಬ್ಬೋ ಕಲ್ಲು ಇಲ್ಲಪ್ಪ ಅಂತಂದರೆ ಗ್ರೈಂಡರ್ಗೆ ಹಾಕಿದರೆ ಬರುತ್ತೆ ಅಂತಾರೆ, ಬಟ್ ನಾನು ಯಾವತ್ತೂ ಟ್ರೈ ಮಾಡಿಲ್ಲ. ರುಬ್ಬೋ ಕಲ್ಲಾಗೆ ಎಲ್ಲನೂ ಅಲಸಂದಿ ಬೇಳೆ ಫುಲ್ ಈ ಥರ ಹಾಕ್ಕೊಂಡು ಈ ಥರ ರುಬ್ತಾ ಹೋಗಿ. ರುಬ್ಬಬೇಕಾದ್ರೆ ನೀವು ಯಾವುದೇ ಕಾರಣಕ್ಕೂ ನೀರು ಹಾಕ್ಕೊಳಕ್ಕೆ ಹೋಗಂಗಿಲ್ಲ, ಇದು ನೀರಿಲ್ದಂಗೆ ನೀವು ಇದನ್ನು ರುಬ್ಕೋಬೇಕು. ಅಕಸ್ಮಾತ್ ಗ್ರೈಂಡರ್ಗೆ ಹಾಕಿದರೂ ಕೂಡ ನೀರು ಹಾಕ್ಕೊಳ್ಳೋಂಗಿಲ್ಲ, ಯಾಕಂದರೆ ಅದು ರುಬ್ತಾ ರುಬ್ತಾ ಸ್ವಲ್ಪ ನೀರಿನ ಅಂಶ ಬಿಟ್ಕೊಂಡು ಕರೆಕ್ಟ್ ಕನ್ಸಿಸ್ಟೆನ್ಸಿಗೆ ರೆಡಿ ಆಗುತ್ತೆ. ಅಪ್ಪಿ ತಪ್ಪಿ ಏನಾದರೂ ನೀವು ನೀರು ಹಾಕ್ಕಂತ ರುಬ್ಬಿದರೆ ನಿಮಗೆ ವಡೆ ಹಾಕೋಕ್ಕೆ ಬರೋಂಗಿಲ್ಲ, ಆ ಥರ ಆಗ್ಬಿಡುತ್ತೆ. ಸೊ ಹಂಗಾಗಿ ಇದನ್ನು ನೆನಪಲ್ಲಿ ಇಟ್ಕೊಂಡು ಮಿಸ್ ಮಾಡ್ದೇ ನೀವು ನೆನಪಲ್ಲಿ ಇಟ್ಕೊಂಡು ಅಲಸಂದೆ ವಡೆನ ರೆಡಿ ಮಾಡ್ಕೊಳ್ಳಿ. ಇವಾಗ ರುಬ್ತಾ ಅರ್ಧ ರುಬ್ಬಿದಾದಮೇಲೆ ನಾವೇನು ಮಿಕ್ಸಿ ಮಾಡಿರ್ತೀವೋ ಖಾರನ, ಆ ಖಾರ ಈ ಟೈಮಲ್ಲಿ ಹಾಕ್ಕೋಬೇಕು. ಸ್ಟಾರ್ಟಿಂಗ್ ಏನು ಹಾಕ್ಕೊಳ್ಳೋಕೆ ಹೋಗಬೇಡಿ, ಒಂದು ಅರ್ಧ ಸಣ್ಣ ಆಗಿದೆಯಪ್ಪ ಅಂತ ನಿಮಗೆ ಫೀಲ್ ಕೊಡುತ್ತೆ. ಆ ಫೀಲ್ ಕೊಟ್ಟಾದಮೇಲೆ ನೀವು ಆ ಮಿಕ್ಸಿಗೆ ಏನು ಮಾಡ್ಕೊಂಡಿರ್ತೀರೋ ಖಾರನ ಅದನ್ನು ಇದ್ರ ಜೊತೆಗೆ ಹಾಕ್ಕೊಂಡು ಈ ಥರ ರುಬ್ತಾ ಹೋಗಿ. ನೀವು ಇದು ರುಬ್ಬಬೇಕಾದ್ರೆ ನಿಮಗೆ ಫಸ್ಟಿಗೆ ಸ್ವಲ್ಪ ಕಷ್ಟ ಅನಿಸುತ್ತೆ, ಅವು ಬೇಳೆ ಬೇಳೆ ಇರುತ್ತಲ್ಲ, ರುಬ್ತಾ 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 ಅದು ಸಾಫ್ಟ್ ಆದಂಗೆಲ್ಲ ನಮಗೆ ಸ್ವಲ್ಪ ಈಸಿ ಅನ್ನಿಸ್ತಾ ಹೋಗುತ್ತೆ. ಸ್ಟಾರ್ಟಿಂಗೆ ಟಫ್ ಆದ ತಕ್ಷಣ ಬಿಡೋಕ್ಕೆ ಹೋಗಬೇಡಿ, ಎಂಡ್ವರೆಗೂ ರುಬ್ಬಿ, ಅವಾಗ ನಿಮಗೇನೆ ಕೈ ಸ್ವಲ್ಪ ಈಸಿ ಅಂತ ಅನಿಸುತ್ತೆ, ಮತ್ತು ಸಾಫ್ಟ್ ಕೂಡ ಆಗಿಬಿಡುತ್ತೆ, ನೀರಿನ ಅಂಶ ಕೂಡ ಬಿಟ್ಕೊಳ್ಳುತ್ತಲ್ವ, ಅವಾಗ ಈಸಿಯಾಗಿ ನೀವು ರುಬ್ಕೋಬೋದು. ರುಬ್ತಾನೆ ಅದು ಬುರುಗ್ ಬುರುಗ್ ಬಂದ್ಬಿಡುತ್ತೆ. ಫುಲ್ಲು ಸಣ್ಣಗೆ ರುಬ್ಬಬೇಕಂತ ಏನಿಲ್ಲ, ಫುಲ್ಲು ಮುಕ್ಕಾಲು ಪರ್ಸೆಂಟ್ ರುಬ್ಬಲೇಬೇಕು ಇದನ್ನು. ರುಬ್ತಾ ರುಬ್ತಾ ನಿಮಗೆ ಆ ಫೀಲ್ ಕೊಡುತ್ತೆ, ಅದು ಬುರುಗ್ ಬುರುಗ್ ಬಂದಿದೆ ಅಂತ. ಅಲ್ಲೇವರೆಗೂ ರುಬ್ಬಲೇಬೇಕು. ನೀವು ಅರ್ಧ ರುಬ್ಬಿ ಆಯ್ತಂತ ತೆಗೆದು ವಡೆ ಮಾಡೋಕ್ಕೆ ಹೋದರೆ ಅದು ಸಾಫ್ಟ್ ಬರೋಂಗಿಲ್ಲ, ಮತ್ತು ಉಬ್ಬಿ ಕೂಡ ಬರೋಂಗಿಲ್ಲ. ಈ ಥರ ಎಲ್ಲ ಚೆನ್ನಾಗಿ ರುಬ್ಬಿದಾದಮೇಲೆ ಒಂದು ಪಾತ್ರೆಗೆ ತಕ್ಕೊಂಬಿಡಿ. ತಕ್ಕೊಳ್ಬೇಕಾದ್ರೆ ನೀವು ಟೇಸ್ಟ್ ನೋಡಿ, ಸ್ವಲ್ಪ ಏನಾದರೂ ಉಪ್ಪು ಕಡಿಮೆ ಅನಿಸ್ತಿತ್ತಪ್ಪ ಅಂತಂದರೆ ಈ ಟೈಮಲ್ಲಿ ಸಣ್ಣ ಉಪ್ಪು ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ನೀವು ವಡೆನ ಹಾಕ್ಕೋಬೋದು. ನೀವು ಏನಾದರೂ ಟೇಸ್ಟ್ ಮಾಡಿಲ್ಲಪ್ಪ ಅಂದರೆ ಮತ್ತು ಉಪ್ಪಿನಂಶ ಕಡಿಮೆ ಇದ್ದರೆ ನಿಮಗೆ ಗೊತ್ತಾಗಂಗಿಲ್ಲ. ಸ್ವಲ್ಪ ಒಂದೇ ಒಂದು ಚೂರು ಟೇಸ್ಟ್ ಮಾಡಿದ್ರೇ ನಿಮಗೆ ನಾವು ಫೀಲಲ್ಲಿ ಗೊತ್ತಾಗ್ಬಿಡುತ್ತೆ ಉಪ್ಪು ಕಡಿಮೆ ಇದೆನಾ ಜಾಸ್ತಿ ಇದೆನಾ ಅಂತಂದು.
ಇವಾಗ ಕೈಯಿಂದ ಕೂಡ ಬೇಕಾದ್ರೂ ಶೇಪ್ ತೊಗೊಂಡು ನೀವು ಹಾಕ್ಕೋಬೋದು. ಇಲ್ಲ ಅಂದರೆ ಪ್ಲಾಸ್ಟಿಕ್ ಕವರ್ ಮೇಲೆ ಈ ಥರ ತಟ್ಕೊಂಡು ಬೇಕಾದರೂ ಹಾಕ್ಕೋಬೋದು. ನೀವು ಇನ್ನೊಂದು ಟ್ರಿಕ್ ನೆನ್ಪಿಟ್ಕೊಳ್ಳಿ, ಇದಕ್ಕೆ ಯಾವುದೇ ಕಾರಣಕ್ಕೂ ನೀವು ಸೋಡಾ ಪುಡಿ ಆ್ಯಡ್ ಮಾಡೋಂಗಿಲ್ಲ. ಸೋಡಾ ಪುಡಿ ಏನಾದರೂ ಆ್ಯಡ್ ಮಾಡಿದ್ರಪ್ಪ ಅಂತಂದರೆ ಎಲ್ಲ ಎಣ್ಣೆ ಹೀರ್ಬಿಡುತ್ತೆ. ಹಾಗಾಗಿ ನೀವು ಇದಕ್ಕೆ ಸೋಡಾ ಪುಡಿ ಹಾಕಂಗಿಲ್ಲ. ಎರಡು ಮೇನ್ ಟ್ರಿಕ್ ಏನಪ್ಪ ಅಂತಂದರೆ ನೀರು ಹಾಕಿ ರುಬ್ಬಂಗಿಲ್ಲ ಮತ್ತು ಸೋಡಾ ಪುಡಿ ಹಾಕಿ ಕಲಿಸ್ಕೊಳ್ಳೋಂಗಿಲ್ಲ. ಇವೆರಡು ಟ್ರಿಕ್ ಯೂಸ್ ಮಾಡಿ ನೀವು ಈ ವಡೆನ ಮಾಡಬೇಕಾಗುತ್ತೆ. ಇವಾಗ ಚೆನ್ನಾಗಿ ಮೀಡಿಯಮ್ ಫ್ಲೇಮಲ್ಲಿ ಎಣ್ಣೆ ಕಾಯಲಿಕ್ಕೆ ಇಟ್ಬಿಡಿ. ಎಣ್ಣೆ ಕಾದಾದಮೇಲೆ ನೀವು ಒಂದೊಂದೇ ವಡೆನ ಈ ಥರ ಹಾಕ್ಕೊತ ಹೋಗಿ. ಅದು ಫಸ್ಟಿಗೆ ಹಾಕಿರೋ ವಡ ಬೇಗನೆ ಬೆಂದ್ಕೊಂಬಿಡುತ್ತೆ. ಆವಾಗ ಒಂದು ತಂತಿ ಇಟ್ಕೊಂಡಿದ್ದೀವಿ ನಾವು, ಇಲ್ಲ ಒಂದು ಕಡ್ಡಿನಾದರೂ ತೊಗೋಬೋದು. ಒಂದು ಕಡ್ಡಿಯಿಂದ ಈ ಥರ ಒಂದೊಂದೇ ಒಂದೊಂದೇ ತಿರುಗಿಸ್ತಾ ಹೋಗಿ. ತಿರುಗಿಸ್ದಂಗೆಲ್ಲ ಮೇಲಿಂದು ಬೇಯುತ್ತೆ ಮತ್ತು ಕೆಳಗಿರೋ ವಡ ಕೂಡ ಬೆ ಬೆಂದ್ಕೊಳ್ಳುತ್ತೆ. ಬೆಂದಂಗೆಲ್ಲ ಒಂದೊಂದೇ ವಡ ಕೂಡ ತಕ್ಕೊಬೋದು. ನೀವೇನಾದರೂ ಫಸ್ಟಿಗೆ ಹಾಕಿರೋ ವಡ ಏನಾದರೂ ಬೆಂದ್ಕೊಂಡಿದ್ರೆ ಅದನ್ನು ಒಂದೊಂದೇ ಒಂದೊಂದೇ ಪ್ಲೇಟಿಗೆ ಸರ್ವ್ ಮಾಡ್ಕೋಬೋದು. ಆ ಪ್ಲೇಸಲ್ಲಿ ಇನ್ನೂ ಒಂದು ವಡ ಕೂಡ ಹಾಕ್ಕೊಬೋದು. ಕ್ವಿಕ್ಕಾಗೂ ಆಗುತ್ತೆ ಮತ್ತು ವಡೆ ಕೂಡ ಚೆನ್ನಾಗಿ ಬೆಂದ್ಕೊಂಬಿಡುತ್ತೆ. ಈ ಥರ ತಂತಿ ಸಹಾಯದಿಂದ ಇಲ್ಲ ಒಂದು ಕಡ್ಡಿ ಸಹಾಯದಿಂದ ನೀವು ಈ ಥರ ಮಾಡ್ಕೊಳ್ಳೋದ್ರಿಂದ ನಿಮಗೂ ಕೂಡ ಈಸಿ ಆಗುತ್ತೆ. ಅದು ಹೋಲ್ ಇರುತ್ತಲ್ವ, ಅದರಲ್ಲಿ ಈ ಥರ ತಕ್ಕೊಂಬಿಟ್ರೆ ಆರಾಮ್ಸೆಗೂ ನೀವು ತಕ್ಕೊಂಬಿಡ್ಬೋದು. ಸೊ ಹಂಗಾಗಿ ಈ ಟ್ರಿಕ್ನು ಕೂಡ ಯೂಸ್ ಮಾಡಿ. ಸ್ಪೂನ್ ಯೂಸ್ ಮಾಡೋದಕ್ಕಿಂತ ಈ ಥರ ಮಾಡೋದ್ರಿಂದ ಕೂಡ ನಿಮಗೆ ಈಸಿಯಾಗಿ ಬರುತ್ತೆ. ಬಟ್ ನೀವು ಎಣ್ಣೆನ ಮೀಡಿಯಮ್ ಫ್ಲೇಮಲ್ಲೇ ಇಟ್ಕೋಬೇಕು. ಯಾಕಂದರೆ ಇದು ಅಲಸಂದಿ ವಡ ಚೆನ್ನಾಗಿ ಕಲರ್ಫುಲ್ಲಾಗಿ ಬರುತ್ತೆ, ಗೋಲ್ಡನ್ ಬ್ರೌನ್ ಬಂದ್ಬಿಡುತ್ತೆ. ಒಳಗೆ ನೀವೇನಾದರೂ ಹೈ ಫ್ಲೇಮ್ ಇಟ್ಕೊಂಡ್ಬಿಟ್ರೆ ಬ್ಲಾಕ್ ಥರ ಆಗಿಬಿಡುತ್ತೆ ಮತ್ತು ಒಳಗಡೆ ಕೂಡ ಬೆಂದಿರಂಗಿಲ್ಲ. ಸೊ ಹಂಗಾಗಿ ಮೀಡಿಯಮ್ ಫ್ಲೇಮಲ್ಲಿ ಎಣ್ಣೆ ಇಟ್ಕೊಂಡು ಈ ಥರ ಅಷ್ಟನ್ನು ಫ್ರೈ ಮಾಡ್ಕೊತ ಹೋಗಿ. ಮಿಕ್ಸಿಗೆ ಹಾಕಿದರೆ ಸ್ವಲ್ಪ ಎಟ್ಟೆ ಬರುತ್ತೆ, ಅಂದರೆ ಸಾಫ್ಟ್ ಬರೋದಿಲ್ಲ. ರುಬ್ಬಿ ಮಾಡೋ ವಡೆ ಅಂತೂ ಸಖತ್ತಾಗಿ ಬರುತ್ತೆ. ನೀವು ಎಷ್ಟು ತಿಂದ್ರೂ ತಿನ್ಬೇಕು ತಿನ್ಬೇಕು ಅನಿಸುತ್ತೆ, ಅಷ್ಟು ಸೂಪರಾಗಿ ಬರುತ್ತೆ. ಇದು ಚಟ್ನಿ ಜೊತೆ ಆಮೇಲೆ ಚಿತ್ರಾನ್ನ ಜೊತೆ ಸಖತ್ ಕಾಂಬಿನೇಷನ್ನು. ನೀವೇನಾದರೂ ನನ್ನ ವಿಡಿಯೋ ನೋಡಿ ಏನಾದರೂ ನೀವು ಟ್ರೈ ಮಾಡಿದರೆ ಹೇಗೆ ಬಂತಂತ ಕಾಮೆಂಟ್ ಮಾಡಿ. ಸೂಪರಾಗಿ ಸಾಫ್ಟಾಗಿ ನೋಡಿ ಎಷ್ಟು ಚೆನ್ನಾಗಿ ಉಬ್ಕೊಂಡು ಬಂದಿದೆ ಮತ್ತು ಅಷ್ಟೇ ಕ್ರಿಸ್ಪಿಯಾಗಿ ಕೂಡ ಇದೆ. ನೀವೇನಾದರೂ ಖಾರನ ಫುಲ್ ಫೈನಾಗಿ ಪೇಸ್ಟ್ ಮಾಡಿ ಇದ್ರೊಳಗೆ ಹಾಕ್ಕೊಂಡು ರುಬ್ಬಿದೆ ಈ ಥರ ಮಿಡ್ಲು ಮಿಡ್ಲು ಎಲ್ಲೂ ಕಾಣೋದಿಲ್ಲ. ಸೊ ಹಂಗಾಗಿ ಅರ್ಧ ಬರ್ಧನೇ ಮಿಕ್ಸಿಗೆ ಹಾಕ್ಕೊಂಡು ಖಾರನ ಈ ಥರ ರುಬ್ಕೊಳ್ಳಿ, ಸಖತ್ ಟೇಸ್ಟ್ ಕೊಡುತ್ತೆ. ಮತ್ತು ಮನೆಯೆಲ್ಲ ಘಮ್ ಅಂತಿರುತ್ತೆ ಈ ವಡ ಮಾಡಿದರೆ. ಆಲ್ಮೋಸ್ಟ್ ಸರೌಂಡಿಂಗ್ ಎಲ್ಲ ಸ್ಮೆಲ್ ಇರುತ್ತೆ. ಅಲಸಂದಿ ವಡೆನೇ ಮಾಡಿದಾರಪ್ಪ ಅಂತಂದು ಗೆಸ್ ಮಾಡ್ಬೋದು, ಅಷ್ಟು ಸೂಪರಾಗಿ ಇದು ಸ್ಮೆಲ್ ಕೂಡ ಮನೆ ತುಂಬ ಇರುತ್ತೆ. ಇದು ಓಪನ್ ಮಾಡಿ ಕೂಡ ತೋರಿಸ್ತಿದ್ದೀನಿ, ಒಳಗಡೆ ಕೂಡ ಎಷ್ಟು ಚೆನ್ನಾಗಿ ಬೆಂದ್ಕೊಂಡಿದೆ ಅಂತಂದು. ನೀವು ಮಿಸ್ ಮಾಡದೆ ಈ ಒಲ್ ಅಲಸಂದೆ ವಡೆನ ಟ್ರೈ ಮಾಡಿ. ನನ್ನ ಚಾನಲ್ ಯಾರಾದರೂ ಸಬ್ಸ್ಕ್ರೈಬ್ ಮಾಡದೆ ಹಾಗೆ ವಿಡಿಯೋ ನೋಡ್ತಿದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ನನ್ನ ಚಾನಲ್ನ ಫುಲ್ ವಾಚ್ ಮಾಡಿ. ಫುಲ್ ವಾಚ್ ಮಾಡಿದಾದಮೇಲೆ ಹೇಗಿತ್ತು recipe ಅಂತ ಕಾಮೆಂಟ್ ಮಾಡೋದನ್ನು ಕೂಡ ಮಿಸ್ ಮಾಡಬೇಡಿ. ಈ ವಿಡಿಯೋ ನೋಡಿ ಯಾರಿಗೆಲ್ಲ ಅಲಸಂದಿ ವಡೆ ಫೇವ್ರೆಟ್ ಅಂತ ಇರುತ್ತೋ ಅವರು ನಮ್ಮ ಫೇವ್ರೆಟ್ ಮೇಡಮ್ ಅಂತ ಕಾಮೆಂಟ್ ಮಾಡಿ.
ಅಕಸ್ಮಾತ್ ನೀವೇನಾದರೂ ಈ ರೆಸಿಪಿನ ನೋಡಿ ಮಾಡಿದರೂ ಕೂಡ ಕಾಮೆಂಟ್ ಮಾಡಿ, ಕಾಮೆಂಟ್ ಮಾಡೋದಂತೂ ಮಿಸ್ ಮಾಡಬೇಡಿ. ಪ್ಲೀಸ್ ನನ್ನ ಚಾನಲ್ಗೆ ಲೈಕ್, ಶೇರ್ ಆ್ಯಂಡ್ ಸಬ್ಸ್ಕ್ರೈಬ್ ಆಗೋದನ್ನಂತೂ ಮಿಸ್ ಮಾಡಬೇಡಿ. ಎಲ್ಲರೂ ಸಬ್ಸ್ಕ್ರೈಬ್ ಆಗಿರ್ತೀರ, ಬಟ್ ಬೆಲ್ ಐಕನ್ ಪ್ರೆಸ್ ಮಾಡಿರಲ್ಲ. ಸೊ ಹಂಗಾಗಿ ಬೆಲ್ ಐಕನ್ ಕೂಡ ಪ್ರೆಸ್ ಮಾಡಿ. ನಾನು ಹಾಕಿರ್ತಕ್ಕಂಥ ಹೊಸ ವಿಡಿಯೋದು ನೋಟಿಫಿಕೇಷನ್ ಬರುತ್ತೆ, ಇಲ್ಲಾಂದರೆ ನಾನು ಹಾಕಿರೋ ವಿಡಿಯೋದು ನೋಟಿಫಿಕೇಷನ್ ನಿಮಗೆ ಬರಲ್ಲ. ಸೊ ಹಂಗಾಗಿ ಬೆಲ್ ಐಕನ್ ಕೂಡ ಪ್ರೆಸ್ ಮಾಡಿ ಮತ್ತು ಲೈಕ್ ಮಾಡಿ. ಹಾಗೆ ನನ್ನ ಚಾನಲ್ ಮೇಲೆ ನಿಮ್ಮ ಪ್ರೀತಿ ಮತ್ತು ಆಶೀರ್ವಾದ ಸದಾ ನನ್ನ ಚಾನಲ್ ಮೇಲೆ ಹೀಗೆ ಇರಲಿ ಅಂತ ನಿಮ್ಮಲ್ಲಿ ಕೇಳ್ಕೊತ ನನ್ನೆಲ್ಲ ಸಬ್ಸ್ಕ್ರೈಬರ್ಸ್ಗೂ ಒಮ್ಮೆ thanks ಅಂತ ಹೇಳ್ತಾ ಇವತ್ತಿನ ಈ ರೆಸಿಪಿನ ಇಲ್ಲಿಗೆ ಮುಗಿಸ್ತಿದ್ದೀನಿ. Thank you all.